Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ದೇವಸ್ಥಾನ ಹೋಗಕ್ಕೆ ಅಂತ ರೆಡಿ ಆಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ಬಂದು, ಏನಮ್ಮ ಮೀನಾ ಬೇಗ ಬರಕ್ ಹೇಳ್ದೆ, ಏನ್ ಸಮಾಚಾರ ಅಂತ ಕೇಳ್ತಾನೆ. ನಾನು ಫೋನ್ ಮಾಡಿ ಎಷ್ಟೊತ್ತಾಯ್ತು, ಈಗ ಬರ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ದುಡ್ಮೆ ಕಣಮ್ಮ, ಆಚೆ ನಾನು ಮೈ ಮುರಿಯೋ ತರ ದುಡಿದ್ರೇನೆ ಇಲ್ಲಿ ಮನೇಲಿ ಎಲ್ರು ಕುಂತ್ಕೊಂಡು ಚಪಾತಿ ರೊಟ್ಟಿ ಮುರಿಯಕ್ಕಾಗದು. ಮತ್ತೆ ಏನು ಐದ್ ಪೂಜೆಗೆ ರೆಡಿ ಆಗಿರೋ ಆಟೋ ತರ ರೆಡಿ ಆಗ್ಬಿಟ್ಟಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಹೌದೌದು, ಕಡ್ಲೆಪುರಿ ಸ್ವೀಟ್ ಬಾಕ್ಸ್ ಇಟ್ಟಿ ಪೂಜೆ ಮಾಡ್ಬಿಡಿ. ಅಲ್ಲ ರೀ, ಹೆಂಡ್ತಿನ ಯಾರಾದ್ರೂ ಆಟೋ ಹೋಲಿಸ್ತಾರ ಅಂತ ಮೀನಾ ಕೇಳ್ತಾಳೆ. ಅಲ್ಲ, ನೋಡೋಕೆ ಪಸಂದಾಗ್ ಕಾಣಿಸ್ತಾ ಇದೀಯ ಅಂತ ಹೇಳ್ದೆ ಅಷ್ಟೇ, ಏನು ಒತ್ತಾರನೆ ಎದ್ದು ಎಲ್ಲಿಗೋ ಹೋಗ್ತಾ ಇದೆಯಲ್ಲ ಅಂತ ಸೂರ್ಯ ಕೇಳ್ತಾನೆ. ಹೋಗ್ತಾ ಇದೀಯಾ? ಅಲ್ಲ, ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ ಅಂತ ಮೀನಾ ಹೇಳ್ತಾಳೆ. ಹೋಗಮ್ಮ ಹೋಗು ದೇವಸ್ಥಾನಕ್ಕಂತೆ, ನಾನೆಲ್ಲ ದೇವಸ್ಥಾನಕ್ ಬರಲ್ಲ, ಅದ್ರಲ್ಲೂ ನಿನ್ನೂ ನೆತ್ಕೊಂಡು ಹೋಗೋದಕ್ಕಂತೂ ನಾನಂತೂ ಬರಲ್ಲ, ನನ್ ಕೈಲಂತೂ ಅದೆಲ್ಲ ಆಗುದಿಲ್ಲ. ನೀನು ಒಂದ್ ಕೆಲ್ಸ ಮಾಡು, ದೇವ್ರ ಹತ್ರ ಹೋಗ್ಬಿಟ್ಟು ಒಂದು ಲೀವ್ ಲೆಟರ್ ಹಾಕ್ಬಿಡು ನನ್ ಕಡೆಯಿಂದ. ನನ್ ಗಂಡಂಗೆ ಮೈ ಹುಷಾರಿಲ್ಲ, ಅವನು ನಾಳೆನೋ ನಾಳಿದ್ದು ಬಂದ್ಬಿಟ್ಟು ನಿಮ್ಮನ್ನು ನೋಡ್ಕೊಂಡು ಹೋಗ್ತಾನಂತ ಹೇಳ್ಬಿಡು, ನಾನಿನ್ ಬರ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾ ಇರ್ತಾನೆ. ಅರ್ಕೆ ಇದೆ ರೀ ಅಂತ ಮೀನಾ ಹೇಳ್ತಾಳೆ. ಅರ್ಕೆ ಅಂತೀಯಲ್ಲ, ಯಾರನ್ನ ಕೇಳಿ ಓದ್ಕೊಂಡೆ ಅರ್ಕೆನ? ನಾನ್ ಹೇಳಿದ್ದೆ ತಾನೆ, ಮುಂದಿನ ಸಲ ಏನಾದ್ರೂ ಅರ್ಕೆ ಓದ್ಕೋಬೇಕಾದ್ರೆ ನನ್ ಕಿವಿಗೊಂದ್ ಮಾತಾಕು ಅಂತ ಅಂತ ಸೂರ್ಯ ಹೇಳ್ತಾನೆ. ಅದು ಅವತ್ತು ಹಾರ ಇರೋ ಆಟೋ ಕಳ್ದೋಗಿತ್ತಲ್ವಾ, ಅದಕ್ಕೆ ಆಗದು ಸಿಗ್ಲಿ ಅಂತ ಹರಕೆ ಓದ್ಕೊಂಡಿದ್ದೆ, ಪ್ಲೀಸ್ ರೀ ಬನ್ನಿ ಹೋಗೋಣ ಅಂತ ಮೀನಾ ಕೇಳ್ತಾಳೆ. ಏನ್ ಪ್ಲೀಸೋ ಏನೋ, ಎಲ್ಲ ನನ್ ಕರ್ಮ, ಪ್ಲೀಸ್ ಹಾಕೊಂಡಿರೋ ಗಾಡಿ ತರ ಆಗೋಗಿದೆ ನನ್ ಬಾಳು, ಆಯ್ತ್ ನಡಿ ಹೋಗೋಣ ಅಂತೇಳಿ ಸೂರ್ಯ ಮೀನಾ ಇಬ್ರು ದೇವಸ್ಥಾನಕ್ ಬರ್ತಾರೆ. ಅಳಿಯಂದ್ರೆ ಚೆನ್ನಾಗಿದ್ದೀರಾ ಅಂತ ಕುಸುಮ ಕೇಳ್ತಾರೆ. ಹ್ಮ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ ಅಂತ ಸೂರ್ಯ ಕೇಳ್ತಾನೆ. ಚೆನ್ನಾಗಿದೀವಪ್ಪ ಅಂತ ಕುಸುಮ ಹೇಳ್ತಿರ್ತಾರ. ಅಷ್ಟ್ರಲ್ಲಿ ಚೇತನ್ ಬರ್ತಾನೆ. ಲೇ ಚೀತಾ, ನೀನೇನೋ ಇಲ್ಲಿ? ಲೇ ಮಗ, ಇದು ಕಾರ್ ನಾವು ನೋಡಿದ್ವಲ್ಲ ಅದೇ ತರನೇ ಇದೆ ಅಲ್ವಾ ಅಂತ ಸೂರ್ಯ ಕೇಳ್ತಾನೆ. ತರ ಅಲ್ಲ, ಅದೇ ಕಾರೇನೆ ಅಂತ ಚೀತಾ ಹೇಳ್ತಾನೆ. ಅದೇ ನಾವು ನಿನ್ ಫ್ರೆಂಡ್ ಅವ್ರ ಫ್ರೆಂಡ್ ಅವ್ರ ಫ್ರೆಂಡ್ ಕಾರ್ ತಗೋಬಿಟ್ನಾ ಅಂತ ಸೂರ್ಯ ಕೇಳ್ತಾನೆ. ಹ್ಞೂ ಕಣೋ ತಗೋಬಿಟ್ಟ ಅಂತ ಚೇತನ್ ಹೇಳ್ತಾನೆ. ಕನಕ ಬಂದು ಕಾರ್ಗೆ ಹೂ ಹಾಕ್ತಾ ಇರ್ತಾಳೆ. ಲೇ ಕನಕ, ಬೇರೆ ಯಾರ್ದು ಕಾರ್ಗೆ ಯಾಕಮ್ಮ ಹಾರ ಹಾಕ್ತಾ ಇದೀಯಾ ಅಂತ ಸೂರ್ಯ ಕೇಳ್ತಾನೆ. ಓ, ಹೂವಿನ ಆರ್ಡ್ರನ್ನ ನಿಮ್ಗೆ ಹೇಳವ್ರಾ ಅಂತ ಚೇತನ್ ಕೇಳ್ತಾನೆ. ಹೌದು ಬಾವ,
ಒಂದಿನ ಮುಂಚೆನೆ ಆರ್ಡರ್ ಕೊಟ್ಟಿದ್ರು ಅಂತ ಕನಕ ಹೇಳ್ತಾಳೆ. ಅಷ್ಟರಲ್ಲಿ ಪುರೋಹಿತರು ಬಂದು, ಬಾಪ ಸೂರ್ಯ ಹೇಗಿದೆಯಾ ಅಂತ ಕೇಳ್ತಾರೆ. ಅಗರಬತ್ತಿ ತರ ಇದೀನಿ ಸ್ವಾಮಿಗಳೇ, ಈ ಕಾರು ಯಾರಿಗ್ ಸೇರ್ತದೋ ಅಂತ ನೆನ್ಸ್ಕೊಂಡು ಉರ್ಕೊಂಡು ಹೊಗೆ ಬಿಡ್ತಾ ಇದೀನಿ ಯಾರಿಗೂ ಸೇರ್ತಾ ಇದೀಯಾ?
ಅಂತ ಸೂರ್ಯ ಕೇಳ್ತಾನೆ.
ಆಯ್ತಪ್ಪ, ದೇವ್ರ ಆಶೀರ್ವಾದ ಯಾವಾಗ್ಲೂ ನಿನ್ ಮೇಲೆ ಇರುತ್ತೆ, ನಿನ್ಗೆಲ್ಲ ಒಳ್ಳೇದೇ ಆಗುತ್ತೆ ಅಂತ ಹೇಳಿ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಲೇ ಚೇತ್ನ, ಕಾರ್ ಓನರ್ ಎಲ್ಲೋ, ಪುರೋಹಿತರು ಬಂದಾಗೋಯ್ತು ಅಂತ ಸೂರ್ಯ ಹೇಳ್ತಾನೆ. ಇಲ್ಲೇ ಇದಾನ್ ಕಣೋ ಅಂತ ಚೇತನ್ ಹೇಳ್ತಾನೆ. ಇಲ್ಲೇ ಇದಾನ ಅಂತೇಳಿ ಸೂರ್ಯ ಸುತ್ತಮುತ್ತ ಹುಡುಕ್ತಾ ಇರ್ತಾನೆ. ಅವನು ಮನ್ಸ್ನಾಗೆ ಇದಾನ ಇಲ್ಲ ಆತ್ಮ ಗಿತ್ಮ ಆಗೋಗಿದಾನ ಎಲ್ಲೋ ಅವನು ಅಂತ ಸೂರ್ಯ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಪುರೋಹಿತರು ಬಾಮ ಮೀನಾ ಅಂತ ಕರೀತಾರೆ. ಬನ್ನಿ ಹೋಗೋಣ ಅಂತ ಮೀನಾ ಹೇಳ್ತಾಳೆ. ಲೇ ಮೀನಾ, ಯಾರ್ದೋ ಗಾಡಿಗೆ ನಾವ್ಯಾಕಮ್ಮ ಪೂಜೆ ಮಾಡ್ಬೇಕು ಅಂತ ಸೂರ್ಯ ಹೇಳ್ತಿರ್ತಾರೆ. ಬನ್ರಿ ಸುಮ್ನೆ ಅಂತೇಳಿ ಪೂಜೆ ಹತ್ರ ಕರ್ಕೊಂಡ್ ಹೋಗ್ತಾಳೆ ಮೀನಾ.
ಲೇ ಯಾಕೆ ಇದು ಯಾರ್ದೋ ಕಾರ್ಗೆ ನಾವ್ಯಾಕೆ ಕೈ ಮುಗಿತಾ ಇದೀವಿ
ಅಂತ ಸೂರ್ಯ ಕೇಳ್ತಾನೆ. ಪೂಜೆ ಮಾಡ್ತಾ ಇದಾರಲ್ಲ ಅದಕ್ಕೆ ಕೈ ಮುಗಿಬೇಕು, ಮುಗಿರಿ ಸುಮ್ನೆ ಇರಿ ಅಂತ ಮೀನಾ ಹೇಳ್ತಾಳೆ. ನಡಿ ದೇವ್ರ ನೋಡ್ಕೊಂಡ್ ಬರೋಣ ಅಂತ ಸೂರ್ಯ ಹೇಳ್ತಾನೆ. ಸುಮ್ನೆ ನಿಂತ್ಕೊಳ್ಳಿ, ಫಸ್ಟ್ ಪೂಜೆ ಮುಗಿಲಿ ಅಂತ ಮೀನಾ ಹೇಳ್ತಾಳೆ. ಪುರೋಹಿತರು ಪೂಜೆ ಎಲ್ಲ ಮುಗಿಸಿ ಆರತಿ ತಗೊಳಪ್ಪ ಅಂತ ಹೇಳ್ತಾರೆ. ಅಲ್ಲ ಅರ್ಚಕ್ರೆ ಅಂತ ಸೂರ್ಯ ಹೇಳ್ತಾನೆ. ತಗೊಳಪ್ಪ ತಗೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಆರ್ತಿ ಕೊಡ್ತಾರೆ ಎಲ್ರಿಗೂ. ಪುರೋಹಿತರು ಪೂಜೆ ಎಲ್ಲ ಮುಗಿಸಿ ಮೀನಾ ಹತ್ರ ಬಂದು ತಗೊಳಮ್ಮ ಕೀ ಅಂತ ಹೇಳ್ತಾರೆ. ಮೀನಾ, ನೀನ್ ಯಾಕೆ ಕೀ ತಗೋಬೇಕು ಅಂತ ಸೂರ್ಯ ಕೇಳ್ತಿರ್ತಾನೆ. ಹಳಿ ಅಂದ್ರೆ ಈ ಕಾರು ನಿಮ್ದೆ ಅಂತ ಕುಸುಮ ಹೇಳ್ತಾರೆ. ಈ ಕಾರ್ ತಗೊಂಡಿರೋ ಫ್ರೆಂಡ್ ನೀನೇ ಕಣೋ ಅಂತ ಚೇತನ್ ಹೇಳ್ತಾನೆ. ನಾನಾ ಅಂತ ಸೂರ್ಯ ತುಂಬಾನೇ ಶಾಕ್ ನಲ್ಲಿ ಇರ್ತಾನೆ. ನಿನ್ಗೋಸ್ಕರನೇ ಸಿಸ್ಟರ್ ಇದನ್ನ ಪರ್ಚೇಸ್ ಮಾಡಿರೋದು ಅಂತ ಚೇತನ್ ಹೇಳ್ತಾನೆ. ಮೀನಾ, ನೀನು ಈ ಕಾರ್ನ ಹೆಂಗೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಹೂವಿನ ದುಡ್ಡು ಬಂದಿತ್ತಲ್ಲ ಬಾವ, ಅದ್ರಿಂದಾನೇ ತಗೊಂಡಿರೋದು ಅಂತ ಕನಕ ಹೇಳ್ತಾಳೆ. ಅಲ್ಲ ಕಣೆ, ಅಷ್ಟು ದುಡ್ಡನ್ನು ಕೊಟ್ಬಿಟ್ಟೇನ ನೀನು? ಅಲ್ಲ, ನನ್ಗೆ ಇಷ್ಟ ಆಗುತ್ತೋ ಇಲ್ವಾ ಅಂತ ತಿಳ್ಕೊಳಕ್ಕೆ ನಂಗೆ ಕಾರ್ ಓಡ್ಸಕ್ ಹೇಳಿದ್ದ ಅಂತ ಸೂರ್ಯ ಕೇಳ್ತಾನೆ. ಹೌದು ಕಣೋ, ಅದನ್ನ ಹೇಳಿದ್ದೆ ಮೀನಾ ಸಿಸ್ಟರ್ ಅಂತ ಚೇತನ್ ಹೇಳ್ತಾನೆ. What is this ಮೀನಾ ಅಂತ ಸೂರ್ಯ ತುಂಬಾನೇ ಖುಷಿಯಾಗಿರ್ತಾನೆ. ಹಳಿಯಂದ್ರೆ ನೀವು ಆಟೋ ಓಡಿಸಿ ಕಷ್ಟ ಪಡ್ತಾ ಇದ್ರಿ ಅಂತ ಕುಸುಮ ಕೇಳ್ತಾರೆ. ಆಟೋ ಓಡಿಸೋದ್ರಲ್ಲಿ ಯಾವ ಕಷ್ಟ ಆತೆ, ನನ್ನ ಅಣ್ಣ ತಮ್ಮಂದ್ರೆಲ್ರು ಆಟೋನೇ ಓಡಿಸ್ತಾ ಇರೋದಲ್ವಾ ಅಂತ ಸೂರ್ಯ ಹೇಳ್ತಾನೆ. ಆದ್ರೆ ನಿಮ್ಗೆ ಕಾರ್ ಅಂದ್ರೆ ಇಷ್ಟ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಅಲ್ಲ ಮೀನಾ, ಆದ್ರೂನು ಎಲ್ಲಾನು ನನ್ಗೇನೆ ಅಂತ ಸೂರ್ಯ ಹೇಳಕ್ ಹೋಗ್ತಾನೆ. ಇಷ್ಟು ದುಡ್ಡೆಲ್ಲ ಬಂದಿದ್ದೆ ನಿಮ್ಮಿಂದ, ನಾನ್ ಸುಮ್ನೆ ಮನೇಲಿ ಕುಂತಿದ್ದೆ ಅಂತ ನಂಗೆ ಹೂವಿನ ಅಂಗಡಿ ಇಟ್ಕೊಟ್ರಿ, ಅಷ್ಟು ದೊಡ್ಡ ಆರ್ಡರ್ ತಂದಿದ್ದೆ ನೀವು, ಇದೆಲ್ಲ ಮೀರಿ ನಾನ್ ಕಷ್ಟಪಟ್ಟು ದುಡ್ದಿದ್ ದುಡ್ಡಲ್ಲಿ ನಿಮ್ಗೆ ಕಾರ್ ಕೊಡಿಸ್ದೆ ಅನ್ನೋ ಸಂತೋಷ ಅಂತ ಮೀನಾ ಹೇಳ್ತಾಳೆ. ಕುಸುಮಮ್ಮ, ಈ ಕಾರಿನ ಜೊತೆಗೆ ಈ ಆದರ್ಶ ದಂಪತಿಗಳಿಗೂ ಸೇರಿ ದೃಷ್ಟಿ ತೆಗಿರಿ, ಮೀನಾ ತಗೊಳಮ್ಮ ಕೀನಾ ಅಂತೇಳಿ ಪುರೋಹಿತರು ಕೀ ಕೊಡ್ತಾರೆ. ಮೀನಾ ಸೂರ್ಯನ್ ಕೈಲಿ ಕೀ ಕೊಡ್ತಾಳೆ. ಮೀನಾ ಸೂರ್ಯನ್ ನಿಲ್ಸಿ ಕುಸುಮ ದೃಷ್ಟಿ ತೆಗಿತಾರೆ. ರೀ, ಕಾರ್ ಸ್ಟಾರ್ಟ್ ಮಾಡಿ, ಇನ್ ಮುಂದೆ ಈ ಕಾರ್ ನಿಮ್ದೆ ಅಂತ ಮೀನಾ ಹೇಳ್ತಾಳೆ. ಹಳಿ ಅಂದ್ರೆ ಒಂದ್ ರೀತಿ ನೀವು ಕಾರ್ ಕಳ್ಕೊಳಕ್ಕೆ ನಮ್ಮನೇಲೆ ಕಾರಣ ಆಗೋದ್ರು ಅಂತ ಕುಸುಮ ಹೇಳ್ತಾ ಇರ್ತಾರೆ. ಅಮ್ಮ ನೀನೇನು ಮಾತಾಡ್ಬೇಡ ಇವಾಗ ಅಂತ ಮೀನಾ ತಡಿತಾಳೆ. ಬಾವ, ಹೊಸ ಕಾರ್ನಲ್ಲಿ ಒಂದ್ ರೌಂಡ್ ಹೋಗ್ ಬನ್ನಿ ಅಂತ ಕನಕ ಹೇಳ್ತಾಳೆ. ಸೂರ್ಯ, ಇನ್ಮೇಲೆ ಕಾರ್ನ ನೀನೇ ಓಡಿಸ್ಬೇಕು, ಆಟೋನ ಓನರ್ ಮನೆ ಹತ್ರ ಬಿಟ್ ಬರ್ತೀನಿ ಅಂತೇಳಿ ಚೇತನು ಆಟೋ ಕೀಸ್ಕೊಂಡ್ ಹೋಗ್ತಾನೆ. ಮೀನಾ ಸರಿನಮ್ಮ, ನಾನು ಹೋಗ್ ಬರ್ತೀನಿ ಅಂತೇಳಿ ಮೀನಾ ಮತ್ತೆ ಸೂರ್ಯ ಇಬ್ರು ಅಲ್ಲಿಂದ ಕಾರಲ್ಲಿ ಓಡ್ತಾರೆ. ಕಾರ್ ಇಷ್ಟ ಆಯ್ತಾ ಅಂತ ಮೀನಾ ಕೇಳ್ತಾಳೆ. ಸೂರ್ಯಂಗೆ ಏನ್ ಹೇಳ್ಬೇಕಂತ ಗೊತ್ತಾಗದೆ ಖುಷಿಯಲ್ಲಿ ಕಣ್ಣೀರ್ ಹಾಕ್ತಾ ಇರ್ತಾನೆ. ಏನಿವತ್ತು ಯಜಮಾನ್ರು ಫುಲ್ ಖುಷಿಯಾಗಿದ್ದೀರಾ? ನಾನ್ ನಿಮ್ಗೆ ಹೊಸ ಕಾರ್ ಕೊಡ್ಸೋಣ ಅಂತ ಆಸೆ ಪಟ್ಟಿದ್ದೆ, ನನ್ ಕೈಲಾಗಿದ್ದಿಷ್ಟೇ. ಆಮೇಲೆ ನೀವ್ ಈ ಕಾರ್ನ ತುಂಬಾ ಇಷ್ಟಪಟ್ಟಿದ್ರಿ ಅಂತ ಚೇತನಣ್ಣ ಹೇಳಿದ್ರು. ನಾನ್ ಆಸೆ ಪಟ್ಟಿದ್ದಂತೂ ನೆರವೇರ್ಲಿಲ್ಲ, ನೀವ್ ಆಸೆ ಪಟ್ಟಿದ್ ನಿಮ್ ಕೈ ಸೇರ್ತಲ್ಲ, ನನ್ಗಷ್ಟೇ ಸಾಕು, ನಂಗಂತೂ ಫುಲ್ ಖುಷಿ ಆಯ್ತು. ಇವತ್ತು ಜೋರಾಗಿ ಮಳೆ ಬರೋ ತರ ಇದರಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಸುತ್ತಮುತ್ತ ನೋಡಿ, ಲೇ ದಡ್ಡಿ, ಎಲ್ಲೇ ಮೋಡನೆ ಕಾಣಿಸ್ತಾ ಇಲ್ಲ, ಮಳೆ ಹೆಂಗೆ ಬರುತ್ತೆ ಅಂತ ಸೂರ್ಯ ಹೇಳ್ತಾನೆ. ನಾನು ಮಳೆ ಬರುತ್ತೆ ಅಂತ ಹೇಳಿದ್ದು ಬೇರೆ ಕಾರಣಕ್ಕೆ, ನೀವ್ ಯಾವಾಗ್ಲೂ ಕಪ್ಪೆನೆ ಸೋಲ್ಸೋ ತರ ವಟ ವಟ ಅಂತ ಮಾತಾಡ್ತಾನೆ ಇರ್ತೀರಾ, ಯಾಕಿವತ್ತು ಸೈಲೆಂಟ್ ಆಗಿದ್ದೀರಲ್ಲ ಅಂತ ಮೀನಾ ಕೇಳ್ತಾಳೆ. ಎರಡು ತುಟಿ, ಮೂವತ್ತೆರಡು ಹಲ್ಲು, ಅದ್ರ ಮಧ್ಯ ನಾಲ್ಗೆ, ಅದನ್ನ ಕಂಟ್ರೋಲ್ ಮಾಡಕ್ ಆಗೋದೇ ಇಲ್ಲ ಅಂತ ದೇವ್ರಿಗೆ ಮನುಷ್ಯನ ಮ್ಯಾನುಫ್ಯಾಕ್ಚರ್ ಮಾಡದ್ ಮೇಲ್ ಗೊತ್ತಾಯ್ತಂತೆ. ಅದಕ್ಕೆ ಅವನ್ ತಪ್ಪುನ ಅವ್ನ್ ತಿತ್ಕೊಳ್ಳೋದಕ್ಕೆ ಅವನು ಏನ್ ಮಾಡ್ದ ಗೊತ್ತಾ, ಎರಡು ಹೊಸ ಐಟಮ್ ನ ಕಂಡಿಡಿದ್ನಂತೆ. ಆ ಎರಡು ಹೊಸ ಐಟಮ್ ಏನ್ ಗೊತ್ತಾ, ಒಂದು ಸಂತೋಷ, ಇನ್ನೊಂದು ದುಃಖ. ಇವೆರಡರಲ್ಲಿ ಯಾವುದೇ ಜಾಸ್ತಿ ಆದ್ರೂನು ನಾಲ್ಗೆ ಅದನ್ನ ಕಟ್ಟಾಕ್ಬಿಡುತ್ತೆ ಅಂತ ಸೂರ್ಯ ಹೇಳ್ತಾನೆ. ಅಂದ್ರೆ ಇವಾಗ ನಿಮ್ಗೆ ದುಃಖ ಆಗ್ತಾ ಇದೀಯಾ ಅಂತ ಮೀನಾ ಹೇಳ್ತಾಳೆ. ಲೇ ದಡ್ಡಿ, ಸಂತೋಷ ಆಗ್ತಾ ಇದೆ ಕಣೆ, ಕಾರು ನಿಜವಾಗ್ಲೂ ನಂದೇನಾ ಅಂತ ನನ್ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ, ನನ್ನ ಹಾರ್ಟ್ ನೋಡಲ್ಲಿ ಹಿಂದಿನ ಸೀಟಲ್ಲಿ ಮಲ್ಕೊಂಡು ಕನ್ಸ್ ಕಾಣ್ತಾ ಇದೆ ಅಂತ ಸೂರ್ಯ ಹೇಳ್ತಾನೆ. ಹಬ್ಬ, ನಿಮ್ ಈ ಆಶೀರ್ವಾದ ಕೇಳಿ ನಂಗಂತೂ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಅಂತ ಮೀನಾ ಹೇಳ್ತಾಳೆ. ಆಗತ್ತಮ್ಮ, ಆಗುತ್ತೆ ಖುಷಿ, ಆಗದೆ ಇನ್ನೇನಾಗುತ್ತೆ ಹೇಳು. ನಾನ್ ಹಂಗ ಹೇಳದ್ ಕೇಳಿದ ತಕ್ಷಣ ನೀನು ರೀ ಮುಂದಿನ ಜನ್ಮದಲ್ಲಿ ನೀವೇ ನನ್ ಗಂಡ ಆಗ್ ಬರ್ರಿ ಅಂತ ಹೇಳ್ತೀಯ ಅಂತ ಅನ್ಕೊಂಡೆ, ನೀನ್ ನೋಡಿದ್ರೆ ಅಂತ ಸೂರ್ಯ ಹೇಳ್ತಾನೆ. ನೀವ್ ಏನ್ ಆಶೀರ್ವಾದ ಮಾಡಿದ್ರಿ ನಂಗೆ ಅಂತ ಮೀನಾ ಹೇಳ್ತಾಳೆ. ನಿನ್ ಮನ್ಸಲ್ಲಿ ಏನ್ ಅನ್ಕೊಂತ ಇದೀಯ ಅಂತ ನಂಗೆ ನಮ್ಮ ಗೊತ್ತಾಗುತ್ತೆ, ಅದೇನ್ ಹೇಳ್ಬೇಕೋ ಹೇಳು ಅಂತ ಸೂರ್ಯ ಹೇಳ್ತಾನೆ. ನಿಂಗೆ ಮುಂದಿನ ಜನ್ಮದಲ್ಲಿ ಒಳ್ಳೆ ಗಂಡ ಸಿಗ್ಲಿ ಅಂತ ಅಲ್ವಾ, ಹಾಗೆ ನೀವೇ ಮುಂದಿನ ಜನ್ಮದಲ್ಲಿ ಒಳ್ಳೆಯವರಾಗುಡ್ತೀರಾ ಅಂತ ಮೀನಾ ಹೇಳ್ತಾಳೆ. ಅದೇ ಸರಿ ಹೋಯ್ತ್ ಮತ್ತೆ. ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ಈ ಜನ್ಮದಲ್ಲಿ ನಾನು ಕಳ್ಬಡ್ಡಿ ಮಗ ಅಂತನಾ ಅಂತ ಸೂರ್ಯ ಕೇಳ್ತಾನೆ. ಕೋಪಿಷ್ಟ ಮುಂಗೋಪಿ ಸಿಡುಕ್ ಮೂತಿ ಸಿದ್ದಪ್ಪ ಅಂತ ಮೀನಾ ಹೇಳ್ತಾಳೆ. ಏನೇ ಇದು ದುರ್ದಾಂಗಿತಗಳು, ಯಾವ್ದಾದ್ರು ಒಂದೇಳೆ ಸಾಕು. ಸರಿ ಆಯ್ತು ಬಿಡು, ಇವತ್ತು ನಿನ್ ಮೇಲೆ ನಾನು ಕೋಪ ಮಾಡ್ಕೊಳ್ಳಲ್ಲ ಅಂತ ಅನ್ಕೊಂಡಿದ್ದೀನಿ. ಏನಾದ್ರೂ ಹೇಳು ಪರವಾಗಿಲ್ಲ, ನಾನ್ ಕೋಪ ಮಾಡ್ಕೊಳ್ಳಲ್ಲ. ಆದ್ರೂ ಲೇ ಮೀನಮ್ಮ, ಕಾರ್ನ ನನ್ಗೆ ಕೊಡ್ಸ್ಬೇಕಂತ ನಿನ್ಗೆ ಯಾಕೆ ಅನಿಸ್ತು ಅಂತ ಸೂರ್ಯ ಕೇಳ್ತಾನೆ. ನಿಮ್ಗೆ ನನ್ಗೆ ಹೂವಿನ ಅಂಗಡಿ ಇಟ್ಕೊಡ್ಬೇಕಂತ ನಿಮ್ಗೆ ಯಾಕೆ ಅನಿಸ್ತು ಅಂತ ಮೀನಾ ಕೇಳ್ತಾಳೆ. ಅದು ದುಡಿಯೋ ಕೈಗಳು ದುಡಿಮೆ ಮಾಡ್ಲಿ, ಬರೀ ಪಾತ್ರೆಗಳ ಬಟ್ಟೆಗಳನ್ನ ನೋಡೋದ್ ಬೇಡ ಅಂತ ಇಟ್ಕೊಟ್ಟೆ ಅಂತ ಸೂರ್ಯ ಹೇಳ್ತಾನೆ. ಇದು ಅಷ್ಟೇ, ನೀವ್ ಯಾವಾಗ್ಲೂ ಸ್ಟೇರಿಂಗ್ ತಿರುಗಿ ಕೈಗಳು ಬರೀ ಹ್ಯಾಂಡ್ಲ್ ಇಟ್ಕೊಂಡು ಆಟ ಆಡೋದ್ ಬೇಡ ಅಂತ ಅಂತ ಮೀನಾ ಹೇಳ್ತಾಳೆ. ಬಲೆ ಮಾತಾಡ್ತೀಯ ಕಣಮ್ಮ ನೀನು, ಇರು ಒಂದ್ ನಿಮಿಷ ಅಂತೇಳಿ ಸೂರ್ಯ ಕಾರ್ ಸೈಡ್ ಹಾಕ್ತಾನೆ. ಯಾಕ್ರಿ ಕಾರ್ ನಿಲ್ಸಿದ್ರಿ ಅಂತ ಮೀನಾ ಕೇಳ್ತಾಳೆ. ನೀನ್ ನನ್ಗೆ ಕಾರ್ ಕೊಡ್ಸಿದ್ಯಾ, ನಾನು ನಿನ್ಗೆ ಏನಾದ್ರೂ ಸ್ಪೆಷಲ್ ಕೊಡಿಸ್ಬೇಕಲ್ವಾ ಅಂತ ಸೂರ್ಯ ಹೇಳ್ತಾನೆ. ಏನ್ ಕೊಡಿಸ್ತೀರಾ ನಂಗೆ ಅಂತ ಮೀನಾ, ಎಂ ಎಚ್ ಓಕೆನಾ ಅಂತ ಸೂರ್ಯ ಹೇಳ್ತಾನೆ. ರೀ ನನ್ಗೆ ಎಣ್ಣೆ ಕೊಡಿಸ್ತೀರಾ ಅಂತ ಮೀನಾ ಕೂಗಾಡ್ತಾ ಇರ್ತಾಳೆ. ಎಂ ಎಚ್ ಅಂದ್ರೆ ಅದೆಲ್ವೇ, ಎಂ ಎಚ್ ಅಂದ್ರೆ ಮಲ್ಗೆ ಹೂವ ಅಂತ, ಬಾ ಮಲ್ಗೆ ಹೂವು ಕೊಡಿಸ್ತೀನಿ ಅಂತೇಳಿ ಸೂರ್ಯ ಮೀನನ್ ಕರ್ಕೊಂಡೋಗಿ ನಾಲ್ಕ್ ಮೊಳ ಮಲ್ಗವು ತೆಗ್ದು ಮೀನಾಗ್ ಮುಡಿಸ್ತಾನೆ. ಹಾಗೇನೆ ಕಾರ್ ಶೆಡ್ ಹತ್ರ ಕರ್ಕೊಂಡ್ ಬರ್ತಾನೆ. ಏನ್ರಪ್ಪ ಎಲ್ರಿಗೂ ಎಲ್ಲಾ ಗೊತ್ತಿತ್ತ ಮೊದ್ಲೇ, ಎಲ್ಲಾ ಸೇರ್ಕೊಂಡ್ ನಂಗೆ ಸರ್ಪ್ರೈಸ್ ಕೊಡೋ ಪ್ಲಾನು ಅಂತ ಸೂರ್ಯ ಕೇಳ್ತಾನೆ. ಪ್ಲಾನ್ ಹಾಕಿದ್ದು ಆಯ್ತು, ಸಕ್ಸಸ್ ಸಿಕ್ಕಿದ್ದು ಆಯ್ತು, ಎಂಜಾಯ್ ಮಗ ಅಂತ ಚೇತನ್ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಸೂರ್ಯ ಶಂಕರನ ಹುಡುಗರ್ನ ಕರ್ಸಿರ್ತಾನೆ. ಏ ಏನೋ ಶಂಕರ ನೀನಿಲ್ಲಿ ಅಂತ ಸೂರ್ಯನ್ ಫ್ರೆಂಡ್ ಕೇಳ್ತಾನೆ. ಏ ನಾನೇ ಕಣೋ ಬರಕ್ ಹೇಳಿದ್ದು, ಬಾಡಿಗೊಂದು ಲೇಬಲ್ ಇರ್ಬೇಕಾದ್ರೆ ಗಾಡಿಗೊಂದು ಲೇಬಲ್ ಹಾಕ್ಸೋದ್ ಬೇಡ್ವಾ ಅಂತ ಸೂರ್ಯ ಹೇಳ್ತಾನೆ. ಏನ್ ಹೆಸರು ಬರೀಲಿ ಅಣ್ಣ ಅಂತ ಶಂಕರ ಕೇಳ್ತಾನೆ. ಲೇ ಶಂಕರ, ನೀನ್ ಯಾಕೋ ಹಿಂಗಾಗ್ಬಿಟ್ಟೆ, ಇಡೀ ಪ್ರಪಂಚದಲ್ಲಿ ಇರೋರೆಲ್ರು ಇವಾಗ ಬ್ಯಾಂಗ್ಳೂರ್ನ ಬೆಂಗಳೂರು ಅಂತ ಕರೆಯಕ್ ಶುರು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಉಳ್ದಿರೋರಲ್ಲಿ, ಕನ್ನಡ ಬಳಸ್ತಾ ಇರೋರಲ್ಲಿ ನಾವೇ ಕಣೋ ಅಗ್ರಗಣ್ಯರು. ನಾವು ನವೆಂಬರ್ ಒನ್ ಕನ್ನಡಿಗರಲ್ಲ, ನಂಬರ್ ಒನ್ ಕನ್ನಡಿಗರು. ಏನೇ ಇದ್ರೂನು ಅದು ಕನ್ನಡದಲ್ಲೇ ಇರ್ಬೇಕು ಆಯ್ತಾ ಅಂತ ಸೂರ್ಯ ಹೇಳ್ತಾನೆ. ಅಣ್ಣ ಏನ್ ಹೆಸರು ಬರೀಲಿ ಅಂತ ಶಂಕರ ಕೇಳ್ತಾನೆ. ಲೇ ಚೀತಾ, ಮೀನಾ, ಮೀನಮ್ಮ, ಹೂವಮ್ಮ ಯಾವ ಹೆಸರು ಚೆನ್ನಾಗಿರುತ್ತೆ ಅಂತ ಸೂರ್ಯ ಕೇಳ್ತಾನೆ. ಅಣ್ಣ ಇವ್ರ ಹೆಸರು ಸೂರ್ಯ ಅಂತ, ಆ ಹೆಸರನ್ನೇ ಹಾಕಿ ಅಂತ ಮೀನಾ ಹೇಳ್ತಾಳೆ. ಬೇಡ ಬೇಡ ಮೀನಾ ಅಂತ ಬರ್ಸ್ಬಿಡೋಣ ಅಂತ ಸೂರ್ಯ ಹೇಳ್ತಾನೆ. ಇಬ್ರ ಹೆಸರುನು ಹಾಕಿಸ್ಕೊಂಡ್ ಬಿಡ್ರು ಅಂತ ಚೇತನ್ ಹೇಳ್ತಾನೆ. ಅಣ್ಣ ಹಿಂದೆ ಗ್ಲಾಸ್ ಕಾಣಿಸ್ಬೇಕಲ್ವಾ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ನೀನಲ್ಲೇ ನಮ್ದೇನ್ ಹೆಸರು ಒಂದ್ ನೂರ್ ಕಿಲೋಮೀಟರ್ ಇದೆಯಾ, ಮೀನಾ ಸೂರ್ಯ ಅಷ್ಟೇ ಅಲ್ವಾ ಕಾಣಿಸುತ್ತೆ, ಏನ್ ಪರವಾಗಿಲ್ಲ, ಸ್ಟಿಕ್ಕರು ನಿನ್ ಕೆಲ್ಸ ಶುರು ಹಚ್ಕೊಳಪ್ಪ ಅಂತ ಸೂರ್ಯ ಹೇಳ್ತಾನೆ. ಬರೀ ಹೆಸರು ಸಾಕಾ ಅಥವಾ ಬೇರೆ ಏನಾದ್ರು ಬೇಕಣ್ಣ ಅಂತ ಶಂಕರ ಕೇಳ್ತಾನೆ. ಬೇರೆ ಬೇರೆ ಏನಪ್ಪ ಹಾಕ್ಸೋದು ಅಂತ ಸೂರ್ಯ ಯೋಚನೆ ಮಾಡ್ತಾ ಇರ್ತಾನೆ. ಇವತ್ತು ನಮ್ ಕಷ್ಟ ಎಲ್ಲ ದೂರ ಆಯ್ತಲ್ಲ, ಅದ್ರದ್ದೇ ಏನಾದ್ರು ಹಾಕ್ಸಿ ಅಂತ ಮೀನಾ ಹೇಳ್ತಾಳೆ. ಅಲ್ವಾ ಲೇ ಶಂಕರ ಬರ್ಕೊಳ್ಳೋ ಅಂತ ಹೇಳಿ, ಕಾಯಬೇಕು ಅಷ್ಟೇ, ನಮ್ಮ ಕಷ್ಟಗಳಿಗೂ ಸಾವಿದೆ, ಹೆಂಗಿದೆ ಹೆಂಗಿದೆ ನಂದೇನೆ ಅಂತ ಸೂರ್ಯ ಹೊಗಳ್ತಾ ಇರ್ತಾನೆ. ಸೂರ್ಯ ಹೇಳಿರೋ ತರನೇ ಲೇಬಲ್ ಎಲ್ಲ ಮಾಡಿ ಸೂರ್ಯನ್ ಕಾರ್ಗೆ ಹುಡ್ಗ ಹಾಕ್ತಾನೆ. ಚೆನ್ನಾಗಿದ್ಯಾ ಬಸ್ಸು ಅಂತ ಶಂಕರ ಕೇಳ್ತಾನೆ. ಲೇ ಸ್ಟಿಕ್ಕರ್ ಬೊಂಬಾಟಾಗಿದೆ ಕಣೋ, ಬಿಂದಾಸಾಗಿದೆ ತಗೋ ಅಂತೇಳಿ ದುಡ್ಡು ಕೊಡ್ತಾನೆ ಶಂಕರಂಗೆ. ಲೇ ಹುಡುಗ್ರ ನಾಳೆ ಸಿಗ್ತೀನಿ ಕಣ್ರೋ ನಿಮ್ಗೆ ಅಂತೇಳಿ ಸೂರ್ಯ ಮತ್ತೆ ಮೀನಾ ಇಬ್ರು ಮನೆ ಕಡೆ ಹೊರಡ್ತಾರೆ. ಅಲ್ಲಿಗೆ ವಿಡಿಯೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.